ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ AOC centre SECUNDERABADನಲ್ಲಿ ಒಟ್ಟು 723 ಹುದ್ದೆಗಳ ಭರ್ತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ ಅಧಿಸೂಚನೆಯಲ್ಲಿ ಒಂದಾಗಿರುವಂತಹ ಟ್ರೇಡ್ಸ್ಮನ್ ಮೇಟ್ ಹುದ್ದೆಗೆ ಇರುವಂತಹ ವಿದ್ಯಾರ್ಹತೆ ಏನು, ವಯೋಮಿತಿ ಎಷ್ಟಿದೆ, ವೇತನ ಶ್ರೇಣಿ ಎಷ್ಟು ನಿಗದಿಪಡಿಸಿದ್ದಾರೆ, ನೇಮಕಾತಿ ವಿಧಾನ ಹೇಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ ಗುರುನಾಥ್. ಸ್ನೇಹಿತರೆ, ಆರ್ಡಿನೆನ್ಸ್ ಕಾರ್ಪ್ಸ್ AOC centre SECUNDERABADನಲ್ಲಿ ಒಟ್ಟು 389 ಟ್ರೇಡ್ಸ್ಮನ್ ಮೇಟ್ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ 380 ಹುದ್ದೆಗಳ ಪ್ರವರ್ಗವಾರು ವಿಂಗಡಣೆ ನೋಡುವುದಾದರೆ, ಜನರಲ್ ವಿಭಾಗದಲ್ಲಿ 159 ಹುದ್ದೆಗಳು ಖಾಲಿ ಇವೆ. EWS ಕ್ಯಾಟಗರಿಯಲ್ಲಿ 38 ಹುದ್ದೆಗಳು, OBC ವರ್ಗದ ಅಭ್ಯರ್ಥಿಗಳಿಗೆ 105, SC ವರ್ಗದ ಅಭ್ಯರ್ಥಿಗಳಿಗೆ 58, ST ವರ್ಗದ ಅಭ್ಯರ್ಥಿಗಳಿಗೆ 29, ಒಟ್ಟು 389 ಹುದ್ದೆಗಳಿವೆ. ಇದರಲ್ಲಿ 38 ಹುದ್ದೆಗಳನ್ನು ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ ಮೀಸಲಿಟ್ಟಿದ್ದರೆ, 15 ಹುದ್ದೆಗಳನ್ನು ವಿಕಲಚೇತನ ಅಭ್ಯರ್ಥಿಗಳಿಗೆ ಮೀಸಲಿಟ್ಟಿದ್ದಾರೆ. ಹಾಗಿದ್ದರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಇರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ ಏನು ಅಂತಂದರೆ, SSLC pass ಆಗಿರುವಂತಹ ಅಭ್ಯರ್ಥಿಯು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಡಿಸೈರೇಬಲ್ ಕ್ವಾಲಿಫಿಕೇಷನ್ ಅಂತ ಹೇಳಿ ITI certificate ಕೋರ್ಸನ್ನು ಸಹ ಕೇಳಿದ್ದಾರೆ. ITI ಮುಗಿಸದೇ ಇದ್ದರೂ ಕೂಡ 10ನೇ ತರಗತಿ ಪಾಸ್ ಆಗಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ವಯೋಮಿತಿ, ಕನಿಷ್ಠ ವಯೋಮಿತಿ ಎಷ್ಟಿರಬೇಕಪ್ಪ ಅಂತಂದರೆ, ಕನಿಷ್ಠ ವಯೋಮಿತಿ 18 ವರ್ಷಗಳಾಗಿದ್ದು, ಗರಿಷ್ಠ ವಯೋಮಿತಿ 25 ವರ್ಷಗಳು. OBC ಹಾಗೂ SC ST ವರ್ಗದ ಅಭ್ಯರ್ಥಿಗಳಿಗೆ ಕ್ರಮವಾಗಿ 3 ಮತ್ತು 5 ವರ್ಷಗಳ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಇನ್ನು ವೇತನ ಶ್ರೇಣಿ ಎಷ್ಟಿದೆಪ್ಪ ಈ ಹುದ್ದೆಗೆ ಅಂತಂದರೆ, 18,000ದಿಂದ 56,900 ರೂಪಾಯಿಗಳ ವೇತನ ಶ್ರೇಣಿ ಇದೆ. ಮುಂದೆ ನೋಡೋದಾದರೆ ನೇಮಕಾತಿ ವಿಧಾನ. ಈ ಹುದ್ದೆಗಳ ಆಯ್ಕೆಗೆ ನೇಮಕಾತಿ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತಂದರೆ, ಒಟ್ಟು ಮೂರು ಹಂತಗಳ ನೇಮಕಾತಿ ಪ್ರಕ್ರಿಯೆ ಇದಾಗಿದ್ದು, ಅವು ಯಾವ್ಯಾವು ಅಂಥೇಳಿ ತಿಳ್ಕೊಳ್ಳೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ನೇಮಕಾತಿ ವಿಧಾನದಲ್ಲಿ ಮೊದಲನೆಯ ಹಂತ PET, physical endurance test. ಇದರಲ್ಲಿ ಏನಿರುತ್ತೆ ಅಂತಂದರೆ 1.5 ಕಿಲೋಮೀಟರ್ ರನ್ನಿಂಗ್. ಇದನ್ನು ಪೂರ್ಣಗೊಳಿಸುವುದಕ್ಕಾಗಿ 6 ನಿಮಿಷಗಳ ಕಾಲಾವಕಾಶವಿರುತ್ತೆ. ಇದರಲ್ಲಿ ಎರಡನೆಯ ಪರೀಕ್ಷೆ ಏನಪ್ಪ ಅಂತಂದರೆ 50 ಕೆಜಿ ತೂಕದ ವಸ್ತುವನ್ನು 200 ಮೀಟರ್ ತೆಗೆದುಕೊಂಡು ಹೋಗುವಂತಹ ಪರೀಕ್ಷೆ ಇದಾಗಿದ್ದು, 100 ಸೆಕೆಂಡ್ಗಳಲ್ಲಿ ಇದನ್ನು ಪೂರ್ಣಗೊಳಿಸಬೇಕು. ಇದು PET. ಇದೇ ಮಹಿಳಾ ಅಭ್ಯರ್ಥಿಗಳಿಗೆ ಎಷ್ಟಿದೆಪ್ಪ ಅಂತಂದರೆ ಸೇಮ್ 1.5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಕಾಲಾವಕಾಶ ಮಾತ್ರ 8 ನಿಮಿಷ 26 ಸೆಕೆಂಡ್ಗಳಷ್ಟು ಕಾಲಾವಕಾಶವಿರುತ್ತದೆ. ಹಾಗೆ 50 ಕೆಜಿ ತೂಕವನ್ನು 200 ಮೀಟರ್ ತೆಗೆದುಕೊಂಡು ಹೋಗುವುದಕ್ಕಾಗಿ 3 ನಿಮಿಷ 45 ಸೆಕೆಂಡ್ಗಳ ಕಾಲಾವಕಾಶವನ್ನು ಕೊಟ್ಟಿರುತ್ತಾರೆ. ಇದು PET. ಇದನ್ನು ಪಾಸ್ ಆಗುವಂತಹ ಅಭ್ಯರ್ಥಿಗಳಿಗೆ ಎರಡನೆಯ ಹಂತದಲ್ಲಿ ಪರೀಕ್ಷೆ MCQ exam, MCQ ಮಾದರಿಯ ಪರೀಕ್ಷೆ ಇದ್ದು 150 ಅಂಕಗಳ ಪರೀಕ್ಷೆ ಇದಾಗಿರುತ್ತದೆ. ಇದರಲ್ಲಿ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 50 ಪ್ರಶ್ನೆಗಳಿರುತ್ತವೆ. ನ್ಯೂಮೆರಿಕ್ ಆಪ್ಟಿಟ್ಯೂಡ್ 25 ಪ್ರಶ್ನೆಗಳಿರುತ್ತವೆ. ಜನರಲ್ ಇಂಗ್ಲಿಷ್ 25 ಪ್ರಶ್ನೆಗಳಿರುತ್ತವೆ. ಜನರಲ್ ಅವೇರ್ನೆಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ 50 ಅಂಕಗಳಿರುತ್ತವೆ. ಒಟ್ಟು 150 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ 150 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತದೆ. ಈ ಪರೀಕ್ಷೆಗೆ 2 ಗಂಟೆಗಳ ಕಾಲಾವಕಾಶವಿರುತ್ತದೆ. ಸ್ನೇಹಿತರೆ, ಇದಿಷ್ಟು ಎರಡನೆಯ ಹಂತವಾದ MCQ ಮಾದರಿಯ ಪರೀಕ್ಷೆಯ ವಿವರ. ಮೂರನೆಯ ಹಂತದಲ್ಲಿ ಏನಿರುತ್ತೆ ಅಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್. ಇವೆಲ್ಲ ಹಂತಗಳನ್ನು ಪಾಸ್ ಮಾಡುವಂತಹ ಅಭ್ಯರ್ಥಿಗಳು ಕೊನೆಯದಾಗಿ ಈ ಹುದ್ದೆಗೆ ನೇಮಕಾತಿಯನ್ನು ಹೊಂದುತ್ತಾರೆ. ಸ್ನೇಹಿತರೆ, ಹಾಗಿದ್ರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಇರುವಂತಹ ಕೊನೆಯ ದಿನಾಂಕ ಏನಪ್ಪಾ ಅಂತಂದರೆ 22-12-2024ರಂದು ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಕೊನೆಯ ದಿನಾಂಕವಾಗಿರುತ್ತದೆ. ಹಾಗೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಯಾವುದೇ ರೀತಿಯ ಅರ್ಜಿ ಶುಲ್ಕ ಅಥವಾ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಕೊನೆಯ ದಿನಾಂಕದವರೆಗೂ ಕಾಯದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕು. ಸ್ನೇಹಿತರೆ, ಇದಿಷ್ಟು ಟ್ರೇಡ್ಸ್ಮನ್ ಮೇಟ್ ಹುದ್ದೆಗೆ ಸಂಬಂಧಿಸಿದಂತಹ ಸಂಪೂರ್ಣ ಮಾಹಿತಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ.